ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿರೋ ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಹಂಡ್ರೆಡ್ ಲೈಕ್ಸ್ ನ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಈ ವಾರದ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಮುಕ್ತಾಯವಾಗಿದೆ. ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಬೇರೆ ಬೇರೆ ಲೆವೆಲ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ದಾಟಿ ಒಬ್ಬರು ಕ್ಯಾಪ್ಟನ್ ಆಗಿದ್ದಾರೆ. ಮಾರ್ನಿಂಗ್ ನಾವೆಲ್ಲ ಪ್ರೋಮೋದಲ್ಲಿ ನೋಡ್ದಂಗೆ ಗಿಲ್ಲಿ ಅವರು ಮತ್ತೆ ರಘು ಅವರು ಒಂದು ಟೀಮ್ ಆಗಿರ್ತಾರೆ, ಮತ್ತೊಂದು ಟೀಮ್ ಅಲ್ಲಿ ಬಂದ್ಬಿಟ್ಟು ಸೂರಜ್ ಅವರು ಮತ್ತೆ ಕಾವ್ಯ ಅವರು ಆಗಿರ್ತಾರೆ. ಬಟ್ ತುಂಬಾ ಜನ ಏನ್ ಅನ್ಕೊಂಡ್ರು, ಗಿಲ್ಲಿ ಮತ್ತೆ ರಘು ಅವರು ತುಂಬಾನೇ ಸ್ಟ್ರಾಂಗ್ ಇದ್ದಾರೆ, ಅವ್ರು ಕಂಪೇರ್ ಮಾಡಿದ್ರೆ ಸೂರಜ್ ಅವರು ಮತ್ತೆ ಕಾವ್ಯ ಅವರು ವೀಕ್ ಇದ್ದಾರೆ, ಡೆಫಿನೆಟ್ಲಿ ಗಿಲ್ಲಿ ಟೀಮ್ ಗೆಲ್ತಾರೆ ಅಂತ. ಬಟ್ ಏನಾಯ್ತು ಅಂತ ಹೇಳಿದ್ರೆ ರಿಸಲ್ಟ್ ತಲೆ ಕೆಳಗಾಗ್ಬಿಟ್ಟಿದೆ. ಆ ಒಂದು ಕ್ಯಾಪ್ಟನ್ಸಿ ಜೋಡಿ ಟಾಸ್ಕ್ ಅಲ್ಲಿ ಸತತ ಮೂರ್ ರೌಂಡ್ ಇರುತ್ತೆ. ಆ ಗೇಮ್ ನ ಯಾವ ರೀತಿ ಒಂದು ಡಿಸೈನ್ ಮಾಡಿರ್ತಾರೆ ಅಂತ ಹೇಳಿದ್ರೆ, ಬೆಳಗ್ಗೆಯಲ್ಲಿ ನಾವು ಪ್ರೋಮೋದಲ್ಲಿ ನೋಡಿದಲ್ವಾ, ಒಂದು ಬಕೆಟ್ ನ ಅರ್ಧ ಪೀಸ್ ಮಾಡಿರ್ತಾರೆ. ಸೊ ಒಂದು ಟೀಮಲ್ಲಿ ಇಬ್ರು ಇರ್ತಾರಲ್ವಾ, ಒಬ್ಬರ ಕೈಗೆ ಅರ್ಧ ಬಕೆಟ್, ಇನ್ನೊಬ್ಬರ ಕೈಗೆ ಅರ್ಧ ಬಕೆಟ್ ಹೋಲ್ಡ್ ಮಾಡೋ ತರ ಒಂದು ಡಿಸೈನ್ ಮಾಡಿರ್ತಾರೆ ಗೇಮ್ ನ. ಅದರ ಉದ್ದೇಶ ಏನು ಅಂತ ಹೇಳಿದ್ರೆ, ಸಮಯಾನುಸಾರ ಬಿಗ್ ಬಾಸ್ ಅವರು ಮನೇಲಿ ಯಾವ್ದಾದ್ರು ಒಂದು ವಸ್ತುನ ತಗೊಂಬಂದ್ರೆ ಅಂತ ಹೇಳ್ತಾರೆ. ತಗೊಂಬಂದ್ಬಿಟ್ಟು ಅವ್ರ ಪ್ಲೇಸ್ ಏನಿರುತ್ತೆ ಗಾರ್ಡನ್ ಏರಿಯಾದಲ್ಲಿ ಅಲ್ಲಿ ಇಡಬೇಕು. ಯಾರು ಮೊದಲು ಇರ್ತಾರೋ ಅವ್ರು ವಿನ್ನು. ಸೊ ಮನೇಲಿರುವಂತಹ ಕೆಲವೊಂದು ವಸ್ತುನ ಹೇಳ್ತಾರೆ, ಅದನ್ನ ಇಬ್ರು ಹೋಗ್ಬಿಟ್ಟು ಟುಗೆದರ್ ಹತ್ರ ಹತ್ರನ ಸೇರಿಸ್ಕೊಂಡು ಆ ಬಕೆಟ್ ನ ಜೋಡಣೆ ಮಾಡ್ಕೊಂಡು ಇಬ್ರು ಖುದ್ದಾಗಿ ಜೊತೆಲಿ ಹೋಗ್ಬಿಟ್ಟು ಆ ಒಂದು ವಸ್ತುನ ತಗೊಂಬಂದು ಇಲ್ಲಿ ಇಗ್ಬೇಕು. ಸೊ ಈಗ ಗೇಮ್ ಸ್ಟಾರ್ಟ್ ಆಗುತ್ತೆ. ಬಿಗ್ ಬಾಸ್ ಅವರು ಖುದ್ದಾಗಿ ಮನೇಲಿರುವಂತಹ ಒಂದು ವೈಪರ್ನ ತಗೊಂಬಂದೆ ಅಂತ ಹೇಳ್ತಾರೆ. ಗಿಲ್ಲಿ ಅವರು ಮತ್ತೆ ರಘು ಅವರು ಅಲ್ಲೇ ಸ್ವಿಮ್ಮಿಂಗ್ ಪೂಲ್ ಸುತ್ತಮುತ್ತ ಇರೋ ಒಂದು ವೈಪರ್ನ ತಗೊಂಡ್ಬರ್ತಾರೆ. ಅದೇ ಕಾವ್ಯ ಮತ್ತೆ ಸೂರಜ್ ಅವರು ಮನೆ ಒಳಗಡೆ ಇರುವಂತಹ ಒಂದು ವೈಪರ್ನ ತಗೊಂಡ್ಬರ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ತುಂಬಾನೇ ಗಲಾಟೆ ಆಗುತ್ತೆ. ಇಲ್ಲಿ ವಿಷಯ ಏನು ಅಂತ ಹೇಳಿದ್ರೆ, ಗಿಲ್ಲಿ ಅವರು ಮತ್ತೆ ರಘು ಅವರು ಅವ್ರು ತಂದಿರುವಂತಹ ವೈಪರ್ ಆಲ್ಮೋಸ್ಟ್ ಕೆಟ್ಟೋಗ್ಬಿಟ್ಟಿರುತ್ತೆ, ಆಲ್ಮೋಸ್ಟ್ ಎಲ್ಲ ಬ್ರೇಕ್ ಆಗ್ಬಿಟ್ಟು ಕೆಲಸ ಕೂಡ ಮಾಡ್ತಿರಲ್ಲ, ವೇಸ್ಟ್ ಆಗಿ ಆಚೆ ಬಿಸಾಕಿರ್ತಾರೆ. ಬಟ್ ಇವ್ರು ಇರ್ತಾರಲ್ಲ ಸೂರಜ್ ಅವರು ಮತ್ತೆ ಕಾವ್ಯ ಅವರು, ಇವ್ರು ಖುದ್ದಾಗಿ ಮನೆ ಒಳಗಡೆ ಹೋಗ್ಬಿಟ್ಟು ಯಾವ್ದು ವರ್ಕಿಂಗ್ ಪ್ರೋಸೆಸ್ ಅಲ್ಲಿ ಯೂಸ್ ಯಾವ್ದು ಮಾಡ್ತಿರ್ತಾರೆ ಆ ಒಂದು ವೈಪರ್ನ ತಗೊಂಡ್ಬಂದಿರ್ತಾರೆ. ಈ ಒಂದು ವಿಚಾರದಲ್ಲಿ ತುಂಬಾನೇ ಗಲಾಟೆ ಆಗುತ್ತೆ. ಉಸ್ತುವಾರಿ ಮತ್ತೆ ಕ್ಯಾಪ್ಟನ್ ರಾಶಿಕಾ ಅವರು ಬರ್ತಾರೆ, ಅವ್ರ ಕೈಲಿ ಇವ್ರಿಬ್ಬರನ್ನು ಸಂಭಾಳನೆ ಮಾಡಕ್ ಆಗಲ್ಲ. ಕೊನೆಗೆ ಏನ್ ಮಾಡ್ತಾರೆ, ಆ ಗೇಮ್ ನ ಡಿಸ್ಕ್ವಾಲಿಫೈ ಮಾಡಕ್ ಬಿಡ್ತಾರೆ. ಸೊ ಇಷ್ಟ ಎಲ್ಲ ಗಲಾಟೆ ಆದ್ಮೇಲೆ ಯಾರಿಗೂ ಒಂದು ಪಾಯಿಂಟ್ ಕೊಡೋದಿಲ್ಲ, ಇಬ್ಬರು ಡಿಸ್ಕ್ವಾಲಿಫೈ ಮಾಡ್ತಾರೆ. ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತ ಹೇಳಿದ್ರೆ, ಇಲ್ಲಿ ಇರೋದೇ ಇನ್ನೊಂದು ಎರಡು ರೌಂಡ್ ಇರುತ್ತೆ, ಒಂದೊಂದು ಗೆದ್ರು ಮತ್ತೆ ಡ್ರಾ ಆಗ್ಬಿಡುತ್ತೆ. ಸೊ ಇವಾಗ ಖುದ್ದಾಗಿ do or die match ಇದು ಎರಡು ಗೇಮ್ಸ್ ಗೆಲ್ಲಲೇಬೇಕು ಯಾರಾದ್ರೂ ಒಂದು ಟೀಮ್ ಅವರು. ಸೊ ಇವಾಗ ಎರಡನೇ ರೌಂಡ್ ಸ್ಟಾರ್ಟ್ ಆಗುತ್ತೆ. ಬಿಗ್ ಬಾಸ್ ಅವರು ಅನೌನ್ಸ್ಮೆಂಟ್ ಕೊಡ್ತಾರೆ, ಮನೇಲಿ ಇರುವಂತಹ ಪಿಲ್ಲೋನ ತಗೊಂಬಂದ್ಬಿಟ್ಟು ಇಲ್ಲಿ ಇಕ್ರಿ ಅಂತ. ಸೊ ಸೂರಜ್ ಅವರು ಮತ್ತೆ ಕಾವ್ಯ ಅವರು ಸ್ವಲ್ಪ ಫಾಸ್ಟ್ ಇರ್ತಾರಲ್ವಾ, ಅವರು ಬೆಡ್ರೂಮ್ಗೆ ಹೋಗ್ಬಿಟ್ಟು ಬೇಗ ತಗೊಂಬಂದಿರ್ತಾರೆ. ಅದು ಹೆಂಗ್ ಹೋಗ್ಬೇಕಂತ ಹೇಳಿದ್ರೆ ಓಡೋಗಿ ತಗೊಂಬರೋದಲ್ಲ, ಅವ್ರಿಗೆ ಒಂದು ಬಕೆಟ್ ಕೊಟ್ಟಿರ್ತಾರಲ್ವಾ, ಅವ್ರ ಕೈಯಲ್ಲಿ ಅರ್ಧ ಇರುತ್ತೆ, ಇವ್ರ ಕೈಯಲ್ಲಿ ಅರ್ಧ ಇರುತ್ತೆ. ಆ ಎರಡನ್ನ ಜೋಡಿಸ್ಕೊಂಡು ನಿಧಾನ ನಡ್ಕೊಂಡು ಹೋಗ್ಬಿಟ್ಟು ಅದನ್ನ ಮಿಸ್ ಮಾಡಬಾರ್ದು, ಡಿಸ್ಪ್ಯಾಚ್ ಆಗ್ಬಾರ್ದು. ಇಬ್ರು ಟುಗೆದರ್ ಹೋಗ್ಬಿಟ್ಟು ಒಂದೇ ಸಲ ಅದನ್ನ ಬಾಯಲ್ಲಿ ಎತ್ಕೊಂಡು ಅದ್ರ ಒಳಗಡೆ ಹಾಕೊಂಡು ನೀಟಾಗಿ ಎತ್ಕೊಂಡ್ಬಂದು ಗಾರ್ಡನ್ ಏರಿಯಾದಲ್ಲಿ ಅವ್ರಿಗೊಂದು ಪ್ಲೇಸ್ ಕೊಟ್ಟಿರ್ತಾರೆ, ಆ ಪ್ಲೇಸ್ ಅಲ್ಲಿ ಹಾಕ್ಬೇಕು. ಈ ಒಂದು ಗೇಮ್ ಅಲ್ಲಿ ಖುದ್ದಾಗಿ ಗೆದ್ದಿದ್ದು ಕಾವ್ಯ ಅವರು ಮತ್ತೆ ಸೂರಜ್ ಅವರು. ಸೊ ಗಿಲ್ಲಿ ಅವರು ಮತ್ತೆ ರಘು ಅವರು ಈ ಗೇಮ್ ನ ಸೋಲೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಸ್ವಲ್ಪ ಫಾಸ್ಟ್ ಇರ್ಲಿಲ್ಲ, ಸ್ವಲ್ಪ ಅವ್ರು ಕಂಪೇರ್ ಮಾಡಿದ್ರೆ ಇವರು ಫಾಸ್ಟ್ ಹೋಗೋದ್ರಲ್ಲಿ ಸ್ವಲ್ಪ ಸ್ಲೋ ಇದ್ರು. ಆ ಒಂದು ರೀಸನ್ ಇಂದ ಈ ಗೇಮ್ ಸೋಲ್ತಾರೆ. ಇವಾಗ ಈ ರೌಂಡ್ ಬಂದ್ಬಿಟ್ಟು ಒಂಥರ ಫೈನಲ್ ರೌಂಡ್ ಇದ್ದಂಗೆ, do or die match ಇದ್ದಂಗೆ. ಆಕ್ಚುಲಿ ಸೂರಜ್ ಅವರು ಮತ್ತೆ ಕಾವ್ಯ ಅವರು ಗೆದ್ರೆ ಫೈನಲ್ ರೌಂಡ್ಗೆ ಕ್ವಾಲಿಫೈ ಆಗ್ತಾರೆ. ಅದೇ ಗಿಲ್ಲಿ ಅವರು ಮತ್ತೆ ರಘು ಅವರು ಗೆದ್ರೆ ಮ್ಯಾಚ್ ಡ್ರಾ ಆಗುತ್ತೆ. ಮತ್ತೆ ಬಿಗ್ ಬಾಸ್ ಅವರು ಮಿಡ್ಲಲ್ಲಿ ಎಂಟ್ರಿ ಆಗ್ಬಿಟ್ಟು ಬೇರೆ ಒಂದು ಗೇಮ್ ಕೊಡಬೇಕು, ಇಲ್ಲ ಅಂತ ಹೇಳಿದ್ರೆ ಒಮ್ಮತ ಬಹುಮತ ಈ ರೀತಿ ಒಂದು ಕಾನ್ಸೆಪ್ಟ್ ಏನಾದ್ರು ಹುಡ್ಕಾಡ್ಕೊಬೇಕು. ಸೊ ಇವಾಗ ಖುದ್ದಾಗಿ ಮೂರನೇ ರೌಂಡ್ ಸ್ಟಾರ್ಟ್ ಆಗುತ್ತೆ. ಈ ಮೂರನೇ ರೌಂಡ್ ಅಲ್ಲಿ ಬಿಗ್ ಬಾಸ್ ಅವರು ಮನೆ ಒಳಗಡೆ ಒಂದು ಬಾಲ್ ಹಾಕಿರ್ತಾರೆ. ಇಲ್ಲಿ ಟ್ವಿಸ್ಟ್ ಏನು ಅಂತ ಹೇಳಿದ್ರೆ, ಇದಕ್ಕೂ ಮುಂಚೆ ರೌಂಡ್ಸ್ ಅಲ್ಲಿ ಬಿಗ್ ಬಾಸ್ ಅವರು ಏನು ಅನೌನ್ಸ್ಮೆಂಟ್ ಮಾಡ್ತಾರೋ ಅಲ್ಲಿ ಮನೆಯಲ್ಲಿರುವಂತಹ ಒಂದು ವಸ್ತು. ಸೊ ಈ ಮೂರನೇ ರೌಂಡ್ ಅಲ್ಲಿ ಖುದ್ದಾಗಿ ಬಿಗ್ ಬಾಸ್ ಅವರು ಆ ಬಾಲ್ನ ಹಾಕಿರ್ತಾರೆ. ಆ ಬಾಲ್ನ ಹುಡುಕ್ಬಿಟ್ಟು ಎಲ್ಲಿದೆ ಅಂತ ಹೇಳ್ಬಿಟ್ಟು ಹುಡುಕ್ಬಿಟ್ಟು ಎತ್ಕೊಂಡ್ಬಂದು ಇಕ್ಕಿದ್ರೆ ಮಾತ್ರ ವಿನ್ನರು. ಈಗ ಮೂರನೇ ರೌಂಡ್ ಕೂಡ ಸ್ಟಾರ್ಟ್ ಆಗುತ್ತೆ. ಬಿಗ್ ಬಾಸ್ ಅವರು ಸಮಯಾನುಸಾರ ಅನೌನ್ಸ್ಮೆಂಟ್ ಕೊಡ್ತಾರೆ. ಇವಾಗ ಹುಡ್ಕಾಡ್ಕೊಂಡು ಹೋಗ್ತಾರೆ, ತುಂಬಾ ಟ್ರೈ ಮಾಡ್ತಾರೆ ರಘು ಅವ್ರು ಮತ್ತೆ ಗಿಲ್ಲಿ ಅವರು, ಅವ್ರು ಸಿಕ್ಕೋದಿಲ್ಲ. ಮತ್ತೆ ಫೈನಲ್ ರೌಂಡ್ ಅಲ್ಲಿ ಕೂಡ ಸೂರಜ್ ಅವರು ಮತ್ತೆ ಕಾವ್ಯ ಅವರು ಸಕ್ಸಸ್ಫುಲಿ ಆ ಬಾಲ್ನ ಹುಡ್ಕೊಂಡು ಆ ಬಕೆಟಲ್ಲಿ ಎತ್ಕೊಂಡ್ಬಂದು ಗಾರ್ಡನ್ ಏರಿಯಾದಲ್ಲಿ ಅವ್ರಿಗೆ ಎಲ್ಲಿ ಹೇಳಿರ್ತಾರೋ ಅಲ್ಲಿ ಪ್ಲೇಸ್ಮೆಂಟ್ ಮಾಡ್ತಾರೆ. ಸೊ ಈ ರೌಂಡಲ್ಲಿ ಈ ಮೂರು ಗೇಮಲ್ಲಿ ಎರಡು ಗೇಮ್ನ ಗೆದ್ಬಿಟ್ಟು ಫೈನಲ್ ರೌಂಡ್ಗೆ ಕ್ವಾಲಿಫೈ ಆಗೋದು ಸೂರಜ್ ಅವರು ಮತ್ತೆ ಕಾವ್ಯ ಅವರು. ಇಲ್ಲಿ ರಘು ಆಗಿರ್ಬೋದು, ಗಿಲ್ಲಿ ಅವರು ಆಗಿರ್ಬೋದು, ಅಷ್ಟೇನು ಬಾಧೆ ಬೀಳಲ್ಲ. ಯಾಕಂತ ಹೇಳಿದ್ರೆ ಕಾವ್ಯ ಅವರು ಇದ್ದಾರೆ, ಮುಂದೆ ಒಂದು ರೌಂಡಲ್ಲಿ ಏನಾದರೂ ಒಂದು ಟಾಸ್ಕ್ ಅಲ್ಲಿ ಗೆದ್ರೆ ಅವರೇ ಕ್ಯಾಪ್ಟನ್ ಆಗ್ತಾರೆ ಅಂತ ಹೇಳ್ಬಿಟ್ಟು ತುಂಬಾ ಖುಷಿಯಾಗಿರ್ತಾರೆ, ಅಷ್ಟೇನು ಡಿಸಪಾಯಿಂಟ್ಮೆಂಟ್ ಆಗಲ್ಲ. ರಘು ಅವರು ಇದಕ್ಕೂ ಮುಂಚೆ ಎರಡು ಸಲ ಕ್ಯಾಪ್ಟನ್ ಆಗಿದ್ದಾರೆ, ಬಟ್ ಗಿಲ್ಲಿ ಅವರು ಆಗಿಲ್ಲ. ಅವ್ರಿಗೆ ಆಗ್ಬೇಕು ಅಂತ ಆಸೆ ಇತ್ತು, ಆದ್ರೂ ಸೋತೋದು ಏನ್ ಮಾಡೋಕ್ಕಾಗಲ್ಲ. ಬಟ್ ಕಾವ್ಯ ಅವರು ಇದ್ದಾರಲ್ವಾ, ಅವ್ರ ಮೇಲೆ ಒಂದು ಹೋಪ್ ಇಟ್ಕೊಂಡಿದ್ದಾರೆ, ಗೆಲ್ತಾರೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಇಲ್ಲಿ ಕಾನ್ಫ್ಲಿಕ್ಟ್ ಏನು ಅಂತ ಹೇಳಿದ್ರೆ, ಜೋಡಿಯಾಗಿ ಗೆದ್ದಿರೋದು ಸೂರಜ್ ಅವರು ಮತ್ತೆ ಕಾವ್ಯ ಅವರು. ಸೊ ಇವರಿಬ್ರು ಕ್ಯಾಪ್ಟನ್ ಆಗೋಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಇದಕ್ಕೂ ಮುಂಚೆ ಜೋಡಿ ಕ್ಯಾಪ್ಟನ್ ಅಂತ ಒಂದು ಟಾಸ್ಕ್ ಕೊಟ್ಟಾಗ ಸೊ ಏನೋ ಆಗಿತ್ತು, ಅದೇನೇನೋ ಆಗೋಯ್ತು, ಅದನ್ನ ಬಿಟ್ಟಾಕಿ. ಬಟ್ ಇವಾಗ ಏನು ಅಂತ ಹೇಳಿದ್ರೆ ಮತ್ತೆ ಆ ಒಂದು ಕಾನ್ಸೆಪ್ಟ್ ನ ತರೋಕ್ಕಾಗೋಲ್ಲ. ಸೊ ಇವರಿಬ್ರ ಮಧ್ಯೆ ಮತ್ತೊಂದು ಗೇಮ್ ಇಡ್ಲೇಬೇಕು. ಬಿಗ್ ಬಾಸ್ ಅವರು ಅದೇ ಪ್ಲಾನ್ ಮಾಡಿರ್ತಾರೆ. ಇವರಿಬ್ಬರಿಗೂ ಸೂರಜ್ ಅವ್ರಿಗೆ ಮತ್ತೆ ಕಾವ್ಯ ಅವ್ರಿಗೆ ಇನ್ನೊಂದು ಗೇಮ್ ಇಡ್ತಾರೆ. ಮನೇಲಿರುವಂತಹ ನೈಂಟಿ ಪರ್ಸೆಂಟ್ ಮೆಂಬರ್ಸು ಅದ್ ಯಾವುದೇ ಗೇಮ್ ಕೊಡ್ಲಿ ಪಕ್ಕಾ ಸೂರಜ್ ಅವರು ಕ್ಯಾಪ್ಟನ್ ಆಗೋದು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬಿಟ್ಟು ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಬಟ್ ಬಿಗ್ ಬಾಸ್ ಮೈಂಡ್ ಅಲ್ಲಿ ಬೇರೆನೇ ಓಡ್ತಾ ಇರುತ್ತೆ. ಆಕ್ಚುಲಿ ನಿಜ ಹೇಳ್ಬೇಕಂತ ಹೇಳಿದ್ರೆ ಕೆಲವರೆಲ್ಲನೂ ಅಡ್ವಾನ್ಸ್ ಆಗಿ ಬಂದು ಸೂರಜ್ ಅವ್ರಿಗೆ ಕಂಗ್ರಾಟ್ಸ್ ಕೂಡ ಹೇಳ್ಬಿಟ್ಟಿರ್ತಾರೆ. ಬಟ್ ಬಿಗ್ ಬಾಸ್ ಅವ್ರು ಏನ್ ಮಾಡ್ತಾರೆ, ಒಂದು ಗೇಮ್ ಡಿಸೈನ್ ಮಾಡ್ಬೇಕಲ್ವಾ. ಸೊ ಪ್ರತಿಯೊಬ್ಬರು ಒಂದು ಫಿಸಿಕಲ್ ಟಾಸ್ಕ್ ಕೊಡ್ಬೋದು, ಇಲ್ಲ ಮೈಂಡ್ ಗೇಮ್ ಕೊಡ್ಬೋದು. ಆಲ್ಮೋಸ್ಟ್ ಎಲ್ರಿಗೂ ಮೈಂಡ್ ಗೇಮೇ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಇಬ್ರಿಗೂ ಫೇರ್ ಅನಫ್ ಇರುತ್ತಲ್ವಾ, ಆ ಒಂದು ರೀಸನ್ ಇಂದ. ಸೊ ಫಿಸಿಕಲ್ ಅಂತ ಬಂದಾಗ ಸೂರಜ್ ಅವ್ರು ಸ್ಟ್ರಾಂಗ್ ಇರ್ತಾರೆ, ಆ ಒಂದು ರೀಸನ್ ಇಂದ ಇಬ್ಬರಿಗೂ ಒಂದು ಮೈಂಡ್ ಗೇಮ್ ಕೊಡ್ತಾರೆ ಅಂತ ತುಂಬಾ ಜನ ಆಲೋಚನೆ ಮಾಡಿರ್ತಾರೆ. ಬಟ್ ಬಿಗ್ ಬಾಸ್ ಅವರು ಬೇರೆನೇ ಪ್ಲಾನ್ ಮಾಡಿರ್ತಾರೆ. ಇಲ್ಲಿ ಕೊನೆಗೆ ಗೇಮ್ ನೋಡಿದ್ರೆ ಆ ಕಡೆ ಫಿಸಿಕಲ್ಲೂ ಇಲ್ಲ, ಈ ಕಡೆ ಮೆಂಟಲಿ ಇಲ್ಲ. ಗೇಮ್ ಏನ್ ಕೊಡ್ತಾರೆ ಅಂತ ಹೇಳಿದ್ರೆ, ಮನೆಯಲ್ಲಿ ಬಹುಮತ ಒಮ್ಮತ ಒಂದು ಕಾನ್ಸೆಪ್ಟ್ ಇರ್ತಾರೆ. ಯಾರು ಹೆಚ್ಚು ಜನ ಕ್ಯಾಪ್ಟನ್ ಆಗ್ಬೇಕು ಅಂತ ಬಯಸ್ತಾರೋ ಅವರು ಕ್ಯಾಪ್ಟನ್ ಆಗ್ಬೇಕು ಅಂತ ಒಂದು ಈ ಟಾಸ್ಕ್ ಕೊಡ್ತಾರೆ, ಈಸಿ ಟಾಸ್ಕ್ ಕೊಡ್ತಾರೆ, ಯಾವುದೇ ರೀತಿ ಗೇಮ್ಸ್ ಇರೋದಿಲ್ಲ. ಈಗ ಇಲ್ಲಿ ಫೈನಲ್ ರೌಂಡ್ ಸ್ಟಾರ್ಟ್ ಆಗುತ್ತೆ. ಸೂರಜ್ ಅವ್ರಿಗೆ ಪಾಪ ಅಶ್ವಿನಿ ಅವರು ಮತ್ತೆ ರಾಶಿ ಕೊಟ್ಬಿಟ್ರೆ ಕ್ಯಾಪ್ಟನ್ ಆಗ್ಬೇಕು ಅಂತ ಬೇರೆಯವ್ರು ಯಾರು ಓಟ್ ಹಾಕೋದಿಲ್ಲ. ಇನ್ನು ಮನೇಲಿ ರಿಮೈನಿಂಗ್ ಪೀಪಲ್ಸ್ ಯಾರು ಇರ್ತಾರೋ, ಮಾಳವರು, ರಜತ್ ಅವರು, ಚೈತ್ ಅವರು, ಧನುಷ್ ಅವರು, ಸ್ಪಂದನ ಅವರು, ಮತ್ತೆ ರಘು ಅವರು ಮತ್ತೆ ಗಿಲ್ಲಿ ಅವರು, ಪ್ರತಿಯೊಬ್ಬರು ಕಾವ್ಯ ಅವರೇ ಕ್ಯಾಪ್ಟನ್ ಆಗ್ಬೇಕು ಅಂತ ಓಟ್ ಹಾಕ್ತಾರೆ. ಸ್ನೇಹಿತರೆ, ಈಗ ಕ್ಯಾಪ್ಟನ್ ಯಾರಾದ್ರೂ ಮನೆಗಂತ ನಿಮ್ಗೆ ಗೊತ್ತಾಗೋಯ್ತಲ್ವಾ? ಹೌದು, ಕಾವ್ಯ ಅವರು ಈ ವಾರದಲ್ಲಿ ಮನೆಗೆ ಕ್ಯಾಪ್ಟನ್ ಆಗ್ಬಿಟ್ಟು ವಿಜೃಂಭಣೆಯಿಂದ ಆ ಕ್ಯಾಪ್ಟನ್ ರೂಮ್ಗೆ ಎಂಟ್ರಿ ಆಗಿದ್ದಾರೆ. ಯಾರೆಷ್ಟು ಡಿಪ್ಲೊಮ್ಯಾಟಿಕ್ ಆಗಿ ಓಟ್ ಹಾಕಿದ್ರು ಇಲ್ಲ ಅಂತ ಹೇಳಿದ್ರೆ ಯಾರೆಲ್ಲ ಫೇಕ್ ಸ್ಮೈಲ್ ಕೊಟ್ಟರೋ ಗೊತ್ತಿಲ್ಲ. ನಿಜವಾಗ್ಲೂ ಗಿಲ್ಲಿ ಅವ್ರಿಗೆ ಮಾತ್ರ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯಿತು, ತುಂಬಾನೇ ಸೆಲೆಬ್ರೇಷನ್ ಮಾಡ್ತಾ ಇದ್ರು ಅವರಲ್ಲಿ ಕಾವ್ಯ ಅವರು ಕ್ಯಾಪ್ಟನ್ ಆಗಿರೋದಕ್ಕೆ. ಆಕ್ಚುಲಿ ಇಲ್ಲಿ ಒಂದು ಕೋಇನ್ಸಿಡೆನ್ಸ್ ನ ನೀವು ಪಾಯಿಂಟ್ ಔಟ್ ಮಾಡಬೇಕು. ಕಳೆದ ಮೂರು ವಾರದಿಂದ ಕಂಟಿನ್ಯೂಸ್ ಆಗಿ ಹುಡುಗಿರೇ ಕ್ಯಾಪ್ಟನ್ ಆಗ್ತಿದ್ದಾರೆ. ಮೊದಲು ಸ್ಪಂದನವರಾಗಿದ್ರು, ಮಧ್ಯದಲ್ಲಿ ಬ್ರೇಕ್ ಆಗ್ಬಿಟ್ಟು ಚೈತ್ರ ಅವರಾದ್ರು, ಮತ್ತೆ ಅದಾದ್ಮೇಲೆ ರಾಶಿಕ್ ಅವರಾದ್ರು, ಇವಾಗ ಮತ್ತೆ ಹುಡುಗಿ ಕ್ಯಾಪ್ಟನ್ ಆಗಿದ್ದಾಳೆ, ಅದು ಕಾವ್ಯ ಅವರು. ಸೊ ನಾಲ್ಕು ಜನ, ಬಟ್ ಆದ್ರೆ ಮೂರು ವಾರ ಸೊ ಸ್ಪಂದನ ಅವರು ಮಧ್ಯದಲ್ಲಿ ಚೈತ್ರ ಅವರು ಎಂಟ್ರಿ ಆದಾಗ್ಲಿಂದ ನಾವು ಮೂರು ಕ್ಯಾಪ್ಟನ್ ಅಂತ ತಗೊಳ್ಳೋಣ. ಸೊ ಕೋಇನ್ಸಿಡೆನ್ಸ್ಲಿನೋ ಇಲ್ಲ ಅಂತ ಹೇಳಿದ್ರೆ ಇದೊಂಥರ ಅದೃಷ್ಟನೋ ಗೊತ್ತಿಲ್ಲ, ಕಂಟಿನ್ಯೂಸ್ ಆಗಿ ನಾಲ್ಕು ಜನ ಹುಡುಗಿರು ಕ್ಯಾಪ್ಟನ್ ಆಗಿದ್ದಾರೆ ಈ ಸೀಸನ್ ಅಲ್ಲಿ. ಸ್ನೇಹಿತರೆ, ಇವಾಗ ನಿಮ್ಗೆ ಗೊತ್ತಾಯ್ತಲ್ವಾ ಮನೆಗೆ ಕಾವ್ಯ ಅವರು ಕ್ಯಾಪ್ಟನ್ ಆಗೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟರು, ಏನೇನು ಗೇಮ್ ಮಾಡಿದ್ರು ಅಂತ ಪ್ರತಿಯೊಂದನ್ನು ಪರಿಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡ್ ಬಂದಿದ್ದೀನಿ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ರ ಅಂತ ಹೇಳಿದ್ರೆ ನಾನು ಹೇಳಿದ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತಾ ಇದ್ದೀನಿ. ವಿಡಿಯೋ ನೋಡಿದ್ರ ಅದೇ ರೀತಿ ಲೈಕ್ ಮಾಡಿ, ನಾಲ್ಕು ಜನಕ್ಕಾದ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ಮರೆಯಕ್ಕೆ ಹೋಗಬೇಡಿ. ಸೊ ಇದು ಇವತ್ತಿನ ವಿಚಾರ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.